ಮಹಿಳೆ ಎಂದರೆ ಅದೇನೋ ಶಕ್ತಿ. ಮಾಡುವ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡುವ ತವಕ ಅವರಲ್ಲಡಗಿರುತ್ತದೆ. ಕುಟುಂಬದ ಜವಾಬ್ದಾರಿಯ ಜೊತೆಗೆ ತಮ್ಮಲ್ಲಿರುವ ಕೌಶಲ್ಯಗಳಿಗೂ ಸಮಯ ಕೊಟ್ಟು ಅದರಲ್ಲೂ ಖುಷಿ ಪಡುವುದು ಅವರ ಗುಣ. ಹೀಗೆ ವೃತ್ತಿಯಲ್ಲಿ ವಕೀಲರಾಗಿ, ಪ್ರವೃತ್ತಿಯಲ್ಲಿ ಬ್ಯಾಗ್ ಮೇಕರ್ ಆಗಿ, ಗೃಹಿಣಿಯಾಗಿ ಸಮಾಜ ಸಂಘ ಸಂಸ್ಥೆಗಳ ಜೊತೆಗೆ ಬೆರೆತು ಬದುಕು ರೂಪಿಸಿಕೊಂಡ ಮಹಿಳಾ ಸಾಧಕಿ ಕೊಪ್ಪಳದ ಸವಿತಾ ಹಿರೇಮಠ್. ಮೂಲತಃ ಕೂಡ್ಲಿಗಿ ತಾಲೂಕಿನವರಾಗಿದ್ದರೂ ಬದುಕು ಕಟ್ಟಿಕೊಂಡದ್ದು ಕೊಪ್ಪಳದಲ್ಲಿ. ಹೌದು, ಸವಿತಾ ಹಿರೇಮಠ್ ಅವರು ಪ್ರಸ್ತುತ ಸಮಾಜಕ್ಕೆ ಆದರ್ಶ ಮಹಿಳೆ. MA LLB ಪದವಿ ಪಡೆದು ವಕೀಲರಾಗಿ ಸೇವೆ ಸಲ್ಲಿಸುತ್ತಾ ತಮಗೆ ಕಷ್ಟಕಾಲದಲ್ಲಿ ಕೈ ಹಿಡಿದ ಟೈಲರಿಂಗ್ ಮತ್ತು ಬ್ಯಾಗ್ ತಯಾರಿಸುವ ಕೌಶಲ್ಯವನ್ನಂತೂ ಮರೆತಿಲ್ಲ. ವೃತ್ತಿ ಜೊತೆಗೆ ಪ್ರವೃತ್ತಿಗೂ ಅಷ್ಟೇ ಸಮಯ ಮತ್ತು ಗೌರವ ಕೊಡುತ್ತಾರೆ ಈ ಮಹಿಳೆ. ಅತ್ತೆಯವರ ಪ್ರೋತ್ಸಾಹದಿಂದ ಬ್ಯಾಗ್ ಸ್ಟಿಚ್ ಕಲಿತ ಇವರಿಗೆ ಇವರ ಯಜಮಾನರು ಬೆನ್ನೆಲುಬಾಗಿ ನಿಂತು ಇಂದು ಕೊಪ್ಪಳ ನಗರದಲ್ಲಿ ಪ್ರಿಯದರ್ಶಿನಿ ಬ್ಯಾಗ್ ಪರಿಚಯವಾಗಲು ಕಾರಣರಾಗಿದ್ದಾರೆ. ಸವಿತಾ ಹಿರೇಮಠ್ ಅವರು ಶಾಲಾ ಮಕ್ಕಳ ಲಂಚ್ ಬ್ಯಾಗ್, ಮಹಿಳೆಯರ purse, luggage bag, college bag, modified design ಮತ್ತು ಕಸ್ಟಮೈಡ್ ಡಿಸೈನ್ ಉತ್ತಮ ಗುಣಮಟ್ಟದಲ್ಲಿ ಜನರಿಗೆ ತಲುಪಿಸುತ್ತಿದ್ದಾರೆ. ಇವರಿಗೆ ಮಾರುಕಟ್ಟೆಗಿಂತ ಮನೆ ಬಾಗಿಲಿಗೆ ಬಂದು ಕೊಂಡುಕೊಳ್ಳುವರೇ ಹೆಚ್ಚು. ಮಾಡುವ ಕೆಲಸ ಶ್ರದ್ಧೆ ಇದ್ದರೆ ಏನಾದರೂ ಸಾಧಿಸಬಹುದು ಎಂಬುದಕ್ಕೆ ಇವರೇ ಉದಾಹರಣೆ. ಸವಿತಾ ಹಿರೇಮಠ್ ಅವರು ತಾವು ಬದುಕುವುದರ ಜೊತೆಗೆ ನಾಲ್ಕಾರು ಮಹಿಳೆಯರಿಗೂ ಕೆಲಸ ನೀಡಿದ್ದಾರೆ. ವಕೀಲರಾಗಿಯೂ ಸೇವೆ ಸಲ್ಲಿಸುತ್ತಾ ಬ್ಯಾಗ್ ತಯಾರಿಕೆಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇಲೂರು ಪಿಟಿ ಹೈಬ್ರಿಡ್ ನ್ಯೂಸ್ ಒಂದಿಗೆ ಎಂದಿನಂತೆ ವಿಶೇಷ ವಿನೂತನ ಕಾರ್ಯಕ್ರಮ ಜೊತೆ ನಾನು ಬರ್ತಾ ಇರ್ತೇನೆ. ಇದುವರೆಗೂ ನಮ್ಮ ಸುದ್ದಿ ಎಲೆಮರೆಯ ಸಾಧಕರನ್ನು ಗುರುತಿಸುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಡಿನ ಅನೇಕ ಸಂತ ಶರಣರು ಮತ್ತು ಸಾಧಕರನ್ನು ಗುರುತಿಸಿದ ಖ್ಯಾತಿ ಹೈಬ್ರಿಡ್ ನ್ಯೂಸ್ಗಿದೆ. ವಿಶೇಷವಾಗಿ ಇವತ್ತಿನ ಈ ಸಂದರ್ಶನದಲ್ಲಿ ಒಬ್ಬ ವಿಶೇಷ ಮಹಿಳೆಯನ್ನ, ಸಾಧಕ ಮಹಿಳೆಯನ್ನ ಪರಿಚಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ವೃತ್ತಿಯಲ್ಲಿ ವಕೀಲರಾಗಿ ಪ್ರವೃತ್ತಿಯಲ್ಲಿ ಬ್ಯಾಗ್ ಹೊಲಿಗೆ ಸ್ಟಿಚ್ ಮಾಡ್ತಾ ತಮ್ಮ ಬದುಕನ್ನು ಕೊಟ್ಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ನಾವೆಲ್ಲರೂ ಓದಿದೀವಿ ಅನ್ನೋದೊಂದು ಅಹಂ ಬಿಟ್ರೆ ಸಮಾಜದಲ್ಲಿ ಹೇಗೆಲ್ಲ ಬದುಕಬಹುದು, ಸಮಾಜದಲ್ಲಿ ನಾವು ಕೂಡ ಸ್ವಾವಲಂಬಿಗೆ ಬದುಕುವುದು ಅನ್ನೋದಕ್ಕೆ ಈ ಮಹಿಳೆ ನಿದರ್ಶನ ಆಗಿದ್ದಾರೆ. ಬನ್ನಿ, ಸವಿತಾ ಹಿರೇಮಠ ಅವರ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಇವತ್ತು ಮಾರುಕಟ್ಟೆಯಲ್ಲಿ ಅನೇಕ ವೆರೈಟಿ ವೆರೈಟಿ ಬ್ಯಾಗ್ ಬರ್ತಾ ಇದೆ. ಆದ್ರೆ ಇವತ್ತು ಸವಿತಾ ಹಿರೇಮಠ ಅವರು ಹೊಲಿದಂತ ಬ್ಯಾಗ್, ಸ್ಟಿಚ್ ಮಾಡಿದಂತ ಬ್ಯಾಗ್ಗಳು 10 ವರ್ಷ ಆದ್ರೂ ಕೂಡ ಯಾವುದೇ ಬಣ್ಣ ಮಾಸಲ್ಲ, ಜೊತೆಗೆ ಯಾವ ಯಾವ ಹೊಲಿಗೆನೂ ಕೂಡ ಬಿಚ್ಚಲ್ಲ. ಹಾಗೆ ಪರಿಶುದ್ಧವಾಗಿ ಶುದ್ಧ ಕಾಯಕದೊಂದಿಗೆ ಈ ಬ್ಯಾಗ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ. ಜೊತೆಯಾಗಿ ಅಷ್ಟೇ ಅಲ್ಲದೆ ಹತ್ತಾರು ಮಹಿಳೆಯರಿಗೆ ಕೆಲಸ ಕೊಟ್ಟು ಪ್ರೇರಣೆಯಾಗಿ ಇವತ್ತು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ವೃತ್ತಿಯಲ್ಲಿ ಲಾಯರ್ ಆಗಿದ್ರು ಕೂಡ ಪ್ರವೃತ್ತಿಯಲ್ಲಿ ಈ ಸ್ಟಿಚ್ ಅನ್ನು ಅಂದ್ರೆ ಹೊಲಿಗೆ ಮೂಲಕವೇ ತಮ್ಮ ಬದುಕು ಕಟ್ಕೊಂಡಿದ್ದಾರೆ. ಕೋವಿಡ್ ಸಮಯದಲ್ಲೂ ಕೂಡ ಅನೇಕರಿಗೆ ಮಾದರಿಯಾಗಿದ್ದಾರೆ ಈ ಮಹಿಳೆ. ಬನ್ನಿ, ಅವರನ್ನು ಮತ್ತಷ್ಟು ಯಶೋಗಾಥೆ ತಿಳಿಸುವ ಪ್ರಯತ್ನ ಮಾಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಸವಿತಾ ಹಿರೇಮಠ. ನನ್ನ ವೃತ್ತಿ ವಕೀಲ ವೃತ್ತಿಯಲ್ಲಿ ನಾನು ಮುಂದುವರಿತಾ ಇದ್ದೀನಿ. ಮತ್ತು ನನ್ನ ಹ್ಯಾಬಿ ಅಂದ್ರೆ ಬ್ಯಾಗ್ ಹೊಲಿಯೋದು. ಅಂದ್ರೆ ಇದು ನಂದು ಸ್ವಲ್ಪ ಸಮಯ ಇದ್ದಾಗ ಮಾತ್ರ ನಾನು ಈ ಬ್ಯಾಗನ್ನು ಹೊಲಿತೀನಿ. ಮತ್ತು ನನ್ನ ಬ್ಯಾಗ್ ಎಲ್ಲ ಕಡೆ ಸ್ಕೂಲು ಬ್ಯಾಗು, ಆಮೇಲೆ ವೆನಿಟಿ ಬ್ಯಾಗು, ಆಮೇಲೆ ಏರ್ ಬ್ಯಾಗು, ಪರ್ಸ್ಗಳು, ಈ ಇನ್ನಿತರ ಮಹಿಳೆಯರಿಗೆ ಅನುಕೂಲವಾಗುವಂತಹ ಬ್ಯಾಗುಗಳು ಮತ್ತು ಅವು ಬಾಳಿಕೆ ಬರುವಂತಹ ಬ್ಯಾಗುಗಳಾಗಿರ್ತವೆ. ಮತ್ತು ನಾನು 4 ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ. ಆಮೇಲೆ ನಾನು ಸೈಡ್ ಇದನ್ನ ಮಾಡಕ್ ಬಹಳ ಇಷ್ಟಪಡ್ತೀನಿ ಮತ್ತು ಖುಷಿ ನನಗೆ ಕೊಡ್ತಾ ಇದೆ. ಮತ್ತು ನಾನು ಇಷ್ಟು ಇದನ್ನ ಅಂದ್ರೆ ನಾನು ನಮ್ಮೂರಲ್ಲಿ ಅಂದ್ರೆ ಬಣಿಕಲಲ್ಲಿ ನಾನು ಇದನ್ನ ಹೆಚ್ಚಾಗಿ ಅಂದ್ರೆ ಸಪೋರ್ಟಿಂಗ್ ನಮ್ಮ ಅತ್ತೆಯವರು. ನಮ್ಮ ಅತ್ತೆಯವರಿಂದ ನಾನು ಈ ಬ್ಯಾಗ್ ಹೊಲಿಯಕ್ಕೆ ನಾನು ಪ್ರೋತ್ಸಾಹ ಕೊಟ್ಟದ್ದು ಇದು ನನಗೆ ಬಹಳ ಖುಷಿ ಕೊಡ್ತೈತಿ. ಆಮೇಲೆ ನಾನು ಇದನ್ನ ಮುಂದುವರಿಬೇಕಾದ್ರೂ ಅವರು ನನಗೆಲ್ಲಾ ರೀತಿ ಅನುಕೂಲ ಮಾಡಿಕೊಟ್ರು. ಆಮೇಲೆ ನಾನು ಬರ್ಬರ್ತಾ ಬರ್ಬರ್ತಾ ಈ ವಿಡಿಯೋಗಳು ನೋಡ್ಕೊಂಡು ಆಮೇಲೆ ನಾನು ಈ ರೀತಿ ಒಂದನ್ನ ಹೊಲಿದು ಅದು ಚೆನ್ನಾಗಾಗಿಲ್ಲ ಅಂದ್ರೆ ಇನ್ನೊಂದು ಹೊಲಿ ಅಂತ ಹೇಳ್ಕೊಟ್ಟ ಪ್ರೋತ್ಸಾಹ ನೀಡಿದ್ರು ನಮ್ಮ ಅತ್ತೆಯವರು. ಹಂಗಾಗಿ ನಾನು ಇದನ್ನ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಮತ್ತು ಅಷ್ಟೇ ಅಲ್ಲ, ಈ ಬ್ಯಾಗುಗಳು ನನಗೆ ಪ್ರತಿ ಒಂದು ಸ್ಕೂಲಲ್ಲಿ ಹೋದ್ರು ಒಂದು ಏನಿಲ್ಲ ಅಂದ್ರೂ 10ರಿಂದ 15 ಬ್ಯಾಗ್ ಸಿಗ್ತಾವ ಒಂದು ಇದು ಕೊಪ್ಪಳದಲ್ಲಿ. ಹಂಗಾಗಿ ಈ ಬ್ಯಾಗ್ಗಳು ಈ ರೀತಿ ನಾನು ಮಾಡೋದಕ್ಕೆ ಬಹಳ ಖುಷಿ ಕೊಡ್ತಾರೆ. ಪ್ರಿಯದರ್ಶಿನಿ ಬ್ಯಾಗ್ಸ್ ಅಂತಂದು ನಾನು vanity bag, hand bag, ಸೀರೆ ಪೌಚು, ಬ್ಲೌಸ್ ಪೌಚು ಮತ್ತು ವೆನಿಟಿ ಇದು ಏರ್ ಬ್ಯಾಗು, ಇನ್ನಿತರ ಬಿಗ್ ಬಾಸ್ ಬ್ಯಾಗು, ಹ್ಯಾಂಡ್ ಬ್ಯಾಗು, ಈ ರೀತಿ ಇನ್ನಿತರ ವೆರೈಟಿ ವೆರೈಟಿ ಬ್ಯಾಗ್ಗಳನ್ನು ನಾನು ವೆರೈಟಿ ವೆರೈಟಿ ಬ್ಯಾಗ್ಗಳನ್ನ ಹೊಲಿತಿದ್ದೀನಿ. ಮತ್ತು ಇವು ಬ್ಯಾಗ್ಗಳು ಈಗ ಒಂದು ಪರ್ಸ್ ತಗೊಂಡ್ರೆ 100 ರುಪೀಸ್ ಅಂದ್ರೆ ಅದು ಈಗ 10 ಪರ್ಸ್ ತಗೊಳಕ್ಕಿಂತ ಒಂದೇ ಪರ್ಸ್ ತಗೊಂಡ್ರೆ ಲೇಸು ಅನ್ನ ಮಹಿಳೆಯರು ಆ ರೀತಿ ಬ್ಯಾಗ್ಗಳನ್ನು ಒಯ್ತಾ ಇದಾರ. ಅಷ್ಟೇ ಅಲ್ಲದೆ ಇವು ವಾಷಬಲ್ ಬ್ಯಾಗ್ ಆಗಿರ್ತವೆ, ಅಂದ್ರೆ ಇವನ್ ತೊಳೆದ್ರು ಏನಾಗೋದಿಲ್ಲ ಬ್ಯಾಗ್ಗಳು. ಮತ್ತು ಇವು ನಾವು ಅದಕ್ಕೆ ತಕ್ಕಂತ ಈಗ ಒಂದು ವರ್ಷದಲ್ಲಿ ಒಂದ್ ಮಗುವಿಗೆ ಲಂಚ್ ಬ್ಯಾಗ್ ತಗೋಬೇಕಾದ್ರೆ 3 ಬ್ಯಾಗ್ ಹೋಗ್ತಾವ. ಅದೇ ನಂದು ಒಂದು ಬ್ಯಾಗ್ ತಗೊಂಡ್ರೆ 10 ವರ್ಷ ಆಗ್ತೈತಿ. ಯಾಕಂದ್ರೆ ಎಕ್ಸಾಂಪಲ್ ನನ್ ಮಗಗೆ 1ನೇ ಕ್ಲಾಸ್ ಇದ್ದಾಗ ಹೊಲ್ದದ್ದು ಇವತ್ತಿಗೂ ಅದೇ ಬ್ಯಾಗ ಒಯ್ತಾ ಇದ್ದಾನ, ಅಂದ್ರೆ 10 ವರ್ಷ ಆಯ್ತು. ಅಂದ್ರೆ ಅವರೇ ಬ್ಯಾಸ್ರಾಗ ಆ ಬ್ಯಾಗ್ ಬಿಡ್ಬೇಕು ಹೊರತು ಆ ಬ್ಯಾಗ್ ಹರಿಯುದಿಲ್ಲ. ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಬ್ಯಾಗ್ ಇದು ಮಾಡ್ತಾ ಇಲ್ಲ. ನನ್ ಮನೆಯಲ್ಲೇ ಬಂದು ಮಹಿಳೆಯರು ನಾನು ಹೊಲ್ದದ್ ನೋಡಿ ಒಬ್ರಿಗೊಬ್ರು ನೋಡ್ತಾ ನೋಡಿ ಒಬ್ರು ಓದಿದ್ದು ಇನ್ನೊಬ್ರು ನೋಡಿ ನೋಡಿ ಬ್ಯಾಗ್ ಹೋಗ್ತಾ ಇದ್ದಾವ. ಕ್ವಾಲಿಟಿ ಇರ್ತೈತಿ. ಆಮೇಲೆ ವಾಷಬಲ್ ಬ್ಯಾಗ್ ಇರ್ತೈತ್ರಿ. ಅದೇ ನೀವು ಹೊರಗಿದ್ದ ತಂದಂತ ಬ್ಯಾಗ್ಗಳು ಕ್ವಾಲಿಟಿ ಇರೋದಿಲ್ಲ. ಯಾಕಂದ್ರೆ ಅವು ನಾವು ಜಿಪ್ ಹೋತಂದ್ರೆ ಒಳ್ಳೆ ಹಾಕಕ್ ಬರಲ್ಲ. ನಮ್ಮ ಜಿಪ್ ಹೋದ್ರು ಸಹ ನಾವು ಒಳ್ಳೆ ಹಾಕೊಡ್ತೀವಿ. ಮತ್ತು ಕಸಿ ಸಹ ಏನಾರ ಆದ್ರೂ ನಾವು ಅದನ್ನ ರಿಪೇರಿ ಮಾಡ್ಕೊಡ್ತೀವಿ. ಯಾವುದೇ ಒಂದು ಫಂಕ್ಷನ್ ಬರ್ಲಿ, ಆಮೇಲೆ ಸಿರಿಕರಣ ಅಥವಾ ಹೋಳಿಗೆ ಊಟ ಇವೆಲ್ಲ ಇದ್ರೆ ಹೆಣ್ಮಕ್ಳು ಇವಾಗ ಬ್ಲೌಸ್ ಪೀಸ್ ಕೊಟ್ರೆ ಎಲ್ಲಾದ್ರೂ ಬೀಸಾಕ್ ಬಿಡ್ತಾರ, ಅದನ್ನ ಉಪಯೋಗಿಸೋದಿಲ್ಲ. ಅದೇ ಒಂದ್ ಪರ್ಸ್ ಇಲ್ಲಿಂದ ತಗೊಂಡ್ ಹೋದ್ರೆ ಅವ್ರು ಉಪಯೋಗಿಸ್ತಾರೆ. ಹೆಣ್ಮಕ್ಳಿಗೆ ಏನೇ ಎಷ್ಟೇ ಪರ್ಸ್ ಇದ್ರು ಒಂದ್ ಹೊಸದು ಬಂತಂದ್ರೆ ಕ್ಯೂರಿಯಾಸಿಟಿ ಇರ್ತೈತಿ. ಅದಕ್ಕೆ ಹೆಣ್ಮಕ್ಳು ಯಾವ ಪರ್ಸ್ ಅನ್ನ ಅದಕ್ಕೆ ಯಾವುದೇ ರೀತಿ ಏನೋ ಫಂಕ್ಷನ್ ಇದ್ರು ನನ್ನ ಹತ್ರ ಆರ್ಡರ್ ತಗೊಂಡು ತಗೊಂಡು ಹೋಗ್ತಾ ಇದಾರ. ಮತ್ತೆ ವೆರೈಟಿ ವೆರೈಟಿ ಅವ್ರು ಯಾವ ರೀತಿ ಹೇಳ್ತಾರೆ, ಬ್ಯಾಗ್ಸ್ ಆಯ್ತು, ಪರ್ಸ್ ಆಯ್ತು, ಆ ರೀತಿ ನಾನು ಸ್ಟಿಚ್ ಮಾಡಿ. ಆಮೇಲೆ ನಂದು ವೆಲ್ವೆಟ್ ಬಟ್ಟೆ ಮೇನ್, ಆಕಸ್ಮಿಕ ಅವರಾಗ್ಲೇ ಬಟ್ಟೆ ಕೊಟ್ರಂದ್ರೆ ಯಾವ ರೀತಿ ಡಿಸೈನ್ ಕೊಟ್ರು ನಾನು ಹೊಲ್ದು ಕೊಡ್ತೀನಿ. ಅವರಿಗೆ ಒಂದು ಕುಟುಂಬ ಬೆಳಿಬೇಕಂದ್ರೆ ಅವ್ರು ಏನಾದ್ರೂ ಉದ್ಯೋಗ ಮಾಡ್ಬೇಕು. ಅಷ್ಟೇ ಅಲ್ಲದೆ ಅವರಿಗೆ ಒಂದು ಸಹಾಯ ಆಗುತ್ತಂದಾಗ, ನನ್ನಿಂದ ಸಹಾಯ ಆಗುತ್ತಂದ್ರೆ ನನಗೆ ಇನ್ನೂ ಖುಷಿ ಆಗ್ತೈತಿ. ಹಂಗಾಗಿ ನನ್ನ ಹತ್ರ 4 ಜನ ಹೆಣ್ಮಕ್ಳು ಕೆಲ್ಸಕ್ಕಿದಾರ. ಮತ್ತು ಅವರಿಗೆ ಬೇಕಾದಂತ ಅವ್ರೆಲ್ಲಾ ಸ್ಟಿಚ್ ಮಾಡಿ ಎಲ್ಲಾ ನಾ ಹೇಳಿದಂತ ಸ್ಟಿಚ್ ಮಾಡ್ಕೊಡ್ತಾರ. ಫಿನಿಶಿಂಗ್ ನಾನ್ ಮಾಡ್ತಾ ಇದ್ದೀನಿ. ಮತ್ತು ನನಗೆ ಆರ್ಡರ್ ಬಂದು ಅಂದ್ರೆ ಎಲ್ಲರೂ ಕೂಡಿ ನಾ ಕೆಲಸದಾರ ಅನ್ನೋದೇ ನನ್ನ ಸಹೋದರಿ ಅನ್ಕೊಂಡು ನಾನು ಎಲ್ಲಾ ಜೋಡಿ ಕೆಲಸ ಮಾಡಿಸ್ಕೊಂಡು ಬ್ಯಾಗ್ಗಳನ್ನು ಮಾರಾಟ. 15 ವರ್ಷ ಆಯ್ತು. ಇದ್ರ ನಾನು ಇಲ್ಲಿ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಸ್ಟಾಲ್ ಹಾಕಿದ್ದೆ. ಮತ್ತು ನಾನು ಟ್ರೈನರ್ ಆಗಿ ನಾನು ಗಿಣಿಗೇರಿ ಮತ್ತು ಗಿಣಿಗೇರಿಗೆ ಹೋಗ್ತಾರ ಹಳ್ಳಿ ಹಳ್ಳಿಗೆ ನಾನು ಸಂಪರ್ಕ ಮಾಡಿ ಅವುಗಳಿಗೆ ಬ್ಯಾಗ್ಗಳನ್ನು ಕಲಿಸಿ ಅವರಿಗೆ ಉದ್ಯೋಗ ಸಿಗಲಿ, ಉದ್ಯೋಗ ಮನೆಯಲ್ಲಿ ಮಾಡ್ಲಿ ಅಂತಂದು ಅವರಿಗೆ ಸ್ವಸಹಾಯ ಸಂಘಗಳು ಇದಾವು. ಅದಕ್ಕೂ ಅವ್ರು ಸ್ವಸಹಾಯ ಸಂಘ ಅಂದ್ರೆ ಅವ್ರ ಒಂದು ಉದ್ಯೋಗ ಮಾಡ್ಬೇಕು, ನನ್ ಮನಿ ನಡೆಸ್ಬೇಕು ಅನ್ನೋದು ಹಂಬಲ ಅವ್ರಿಗೆ ಇರ್ತೈತಿ. ಅದಕ್ಕೆ ನಾನು ಅವರಿಗೆ ಸಂಘಗಳಿಗೆ ಹೋಗಿ ನಾನು ಯಾವುದೇ ರೀತಿ ಬ್ಯಾಗ್ಗಳನ್ನು ಕಲಿಸಿ ಅವರು ಒಂದು ಉದ್ಯೋಗದಿಂದ ಒಂದು ಜೇನುಗೂಡು ಕಟ್ಟಿಕೊಳ್ಳೋಣ ಒಂದು ಆಸೆ ನನಗ ಬಹಳ ಇದೆ. ಮತ್ತು ಅದೇ ಕೆಲಸ ಮಾಡ್ಲಿ, ನಂದು ವಕೀಲ ವೃತ್ತಿ ಆಗ್ಲಿ, ಮತ್ತೆ ಇದು ಹೊಲಿಯೋದಾಗ್ಲಿ, ಆಮೇಲೆ ಸ್ಟಿಚ್ ಮಾಡೋದಾಗ್ಲಿ, ಯಾವುದೇ ಇರ್ಲಿ, ನಮ್ಮ ಮನೆಯವರು ಮತ್ತು ನನ್ನ ಮಗ, ನಮ್ಮ ಕುಟುಂಬ ಎಲ್ಲರೂ ಸಹಾಯ ನನಗೆ ಇದೆ. ಇದು ಬ್ಯಾಗ್ಗಳು ನಾನು ಸ್ಟಿಚ್ ಮಾಡ್ಬೇಕಾದ್ರೆ ನನಗೆ ಆರ್ಥಿಕ ಪರಿಸ್ಥಿತಿ ಅಂದ್ರೆ ಹೆಚ್ಚಾಗಿ ನಮ್ಮ ಮನೆಯವರು ನನ್ನ ಬೆನ್ನೆಲುಬು ಅಂದ್ರೆ ನಮ್ಮ ಮನೆಯವರೇ. ಹಂಗಾಗಿ ನನಗೆ ಯಾವುದೇ ಒಂದು ಏನೇ ಬರ್ಲಿ ಅದಕ್ಕೆ ನಮ್ಮ ಮನೆಯವರು ನನಗೆ ಸಾಥ್ ಕೊಡ್ತಾರೆ. ಇವಾಗ ಯಾವುದೇ ಕೆಲಸ ಮಾಡಿದ್ರು ಒಂದು ಅಚ್ಚುಕಟ್ಟಾಗಿರ್ಬೇಕು. ಆ ಕೆಲಸ ನನಗೆ ನಮ್ಮ ಮನೆಯವರು ನನಗೆ ಸಪೋರ್ಟನ್ನು ಅಷ್ಟೇ ಮಾಡ್ತಾ ಇದ್ದಾರೆ. ನಾನು ವಕೀಲ ವೃತ್ತಿ ಮಾಡ್ತಾ ಇದ್ರು ನನಗೆ ಸೈಡ್ ನಾನು ಇದನ್ನು ಹೊಲಿಯೋದನ್ನು ಮಾಡ್ತಾ ಇದ್ದೀನಿ. ಮತ್ತೆ ಅದೇ ರೀತಿ ಹೆಣ್ಣು ಮಕ್ಕಳಿಗೂ ಸಹ ನಾನು ಕೆಲಸ ಕೊಟ್ಟದ್ದು ಮತ್ತು ಅವರು ತಮ್ಮ ಕುಟುಂಬಗಳನ್ನ ಸ್ವಾವಲಂಬಿಯಾಗಿ ಬೆಳೆಸ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಖುಷಿ ಕೊಡ್ತಾ ಇದೆ. ನಮ್ಮ ಮಕ್ಕಳು ಅದನ್ನು ಯಾವುದೇ ಕೆಲಸ ಐತಿ, ಏನಾರು ಹೆಚ್ಚು ಕಮ್ಮಿ ಆದ್ರೆ ನನ್ಗೆ ಅವರು ಹೆಲ್ಪ್ ಮಾಡ್ತಾ ಇದ್ದಾರ. ಮತ್ತು ನನಗಿರೋದು ಒಬ್ಬ ಮಗ, ಒಬ್ಬ ಮಗ ಇದ್ರೂ ನನಗೆ 100 ಮಕ್ಳು ಇದ್ದಂಗ. ಅವನ್ ಪ್ರತಿಯೊಂದು ಕೆಲಸದಲ್ಲೂ ನನಗೆ ಸಹಾಯ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯವರು ಸಹ ಅಷ್ಟೇ, ಒಂದು ಊರಿಂದ ಒಂದು ಊರಿಗೆ ಹೋಗಿ ಪಾಠ ಮಾಡಿ ಬಂದ್ರು ಅವರು ನನಗೆ ಯಾವುದೇ ರೀತಿ ಇದು ತೊಂದರೆ ಇಲ್ದನೆ ಅಷ್ಟು ಸಹಾಯ ಮಾಡಿ ನಾನು ಮುಂದುವರ್ಸಿದ್ದೆ. ಯಾಕೆ ಹೊಲಿತಾ ಇದ್ದೀನಿ ಅಂದ್ರೆ ಅದು ನನಗೆ ಸೀಮಿತವಾಗಿರ್ಬಾರ್ದು, ಅದು 4 ಜನಕ್ಕೆ ಸೀಮಿತವಾಗಿರ್ಬೇಕು. ಅಂದ್ರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು, ಯಾಕಂದ್ರೆ ವಿದ್ಯಾಭ್ಯಾಸ ಜಾಸ್ತಿ ಆಗಿರಲ್ಲ, ಅವರಿಗೆ ಟ್ರೈನಿಂಗ್ ಬೇಕಾಗಿರ್ತೈತಿ. ಅಂತ ಟ್ರೈನಿಂಗ್ ನಾನು 4 ಹಳ್ಳಿಗಳಿಗೆ ಆತು ಅಥವಾ ಇಲ್ಲೇ ಕೊಪ್ಪಳದಲ್ಲಿ ಸಹ ನಾ ಸಂಘ ಸಂಸ್ಥೆಗಳಿಗಾತು ನಾನು ಟ್ರೈನಿಂಗ್ ಕೊಟ್ಟು ಅವರಿಂದ ಅವ್ರು ನನ್ನಿಂದ ಅವರು ಉದ್ಧಾರ ಆಗ್ಬೇಕು ಅಂತಂದು ನನಗೆ ಆಸೆ ಬಹಳ ಇದೆ. ಆಮೇಲೆ ನನ್ಗೊಂಚೂರು ಹುಚ್ಚ ಅಂದ್ರೆ ಗಾರ್ಮೆಂಟ್ಸ್ ಮಾಡ್ಬೇಕನ್ನೋದು ಬಹಳ ಐತಿ. ಆ ಗಾರ್ಮೆಂಟ್ಸ್ ಲಿಂದ ಎಷ್ಟೋ ಜೀವನ ಬದುಕ್ತಾವು, ಅದು ಬಹಳ ಆಸೆ ಐತೆ ನನಗೆ. ಅದನ್ನ ಮಾಡ್ಬೇಕಂತಾನು ನನಗೆ. ಬ್ಯಾಗುಗಳು ಬಂದ್ರಂದ್ರೆ ಈಗ ನಾವೇ ಈಗ ಆನ್ಲೈನ್, ಆಮೇಲೆ ನಾವು ಯಾವುದೇ ಮಾರ್ಕೆಟಿಂಗ್ ಹೋಗ್ತೀವಿ, ಈಗ ಒಂದು ಯಾವ್ದೋ ಚೆನ್ನಾಗಿ ಅನಿಸ್ತಂತ ಆ ಬ್ಯಾಗ್ ತರ್ತೀವಿ, ಅದು ಕ್ವಾಲಿಟಿ ಇರಲ್ಲ, ಆಮೇಲೆ ಅದು ಗ್ಯಾರಂಟಿನೂ ಇರಲ್ಲ. ಆದ್ರೆ ನಮ್ ಬ್ಯಾಗ್ ನಾವು ಇಷ್ಟು ವರ್ಷ ಅಂತ ಗ್ಯಾರಂಟಿ ನಾವು ಕೊಟ್ಟೆ ಕಳಿಸ್ತೀವಿ. ಹಂಗೇನಾದ್ರೂ ನಾವು ವಾಪಸ್ ತಗೊಂತೀವಿ ಸಹ ನಾವ್ ಹೇಳ್ತೇವೆ. ಯಾಕಂದ್ರೆ ನಮ್ ಬ್ಯಾಗ್ ಅಷ್ಟು ಗ್ಯಾರಂಟಿ ಇರ್ತಾವ. ಆಮೇಲೆ ತೊಳೆದ್ರು ಏನಾಗೋದಿಲ್ಲ. ಆಮೇಲೆ ಪ್ರತಿ ಈಗ ನಾನು ಇವು ಇಲ್ಲಿ ಕೊಪ್ಪಳಕ್ಕೆ ಬಂದು 8 ವರ್ಷ ಆಯ್ತು. 8 ವರ್ಷದಿಂದ ಪ್ರತಿಯೊಂದು ನಗರದಾಗ ಹೋದ್ರು ವೆನಿಟಿ ಬ್ಯಾಗ್ ಎಲ್ಲ ಒಂದು ನನಗೆ ಹಿಂಗಾಗೈತ್ರಿ ಮೇಡಮ್ ಅಂತ ಒಬ್ರು ಹೇಳಿಲ್ಲ. ಅಂದ್ರೆ ಅಷ್ಟು ಚೆನ್ನಾಗಿ ಬ್ಯಾಗ್ಗಳು ನಮ್ಮ ಸೇಲ್ ಆಗ್ತಾ ಇದಾವು, ಅಷ್ಟೇ ಕ್ವಾಲಿಟಿ ಇರ್ತಾವ. ಸ್ಕೂಲ್ ಮಕ್ಳು ಬಂದ್ರಂದ್ರೆ LKG 5th standard ವರೆಗೂ ಅರ್ಧ ಲೀಟರ್ ಬ್ಯಾಗ್ಸ್ ಬರ್ತಾ ಇದಾವ್. ಆಮೇಲೆ ಒಂದ್ 5th standard ಇಂದ 10th ವರೆಗೂ 1 ಲೀಟರ್ ಬ್ಯಾಗ್ಸ್ ಬರ್ತಾ ಇದಾವ್. ಆಮೇಲೆ ಹ್ಯಾಂಡ್ ಬ್ಯಾಗ್, ಆಮೇಲೆ ವೆನಿಟಿ ಬ್ಯಾಗು, ಆಮೇಲೆ ಅವ್ರಿಗೆ ಚಿಕ್ಕದಂದ್ರೆ ಚಿಕ್ಕದು, ದೊಡ್ಡದಂದ್ರೆ ದೊಡ್ಡದು, ಸೈಜ್ ಅವ್ರು ಯಾವ್ದು ಹೇಳ್ತಾರೆ ನಾವು ಆ ರೀತಿ ಹೊಲ್ದ್ ಕೊಡ್ತೀವಿ. ಅಷ್ಟೇ ಅಲ್ಲದೆ ಬ್ಯಾಗ್ಗಳು ಯಾವ್ದಾದ್ರು ಹೊಸ ಮಾಡೆಲ್ ಬ್ಯಾಗ್ ತಂದ್ರೆ ಸಹ ನಾವು ಸ್ಟಿಚ್ ಮಾಡ್ಕೊಡಲು ರೆಡಿ. ಏನಾದ್ರೂ ಕಸ್ಟಮರ್ ಬಂದು ನಮ್ಗೆ ಅರ್ಜೆಂಟ್ ಇಷ್ಟು ಬ್ಯಾಗ್ ಬೇಕಂತ ಅಂದ್ರೂ ನಮ್ಮದೇ ಆದ ಕಸ್ಟಮರ್ ಇದಾರ, ಅವ್ರ ಜೋಡಿ ನಾವು ಕೈ ಜೋಡಿಸಿ ನಾನು ಅವ್ರಿಗೆ ಯಾವ ಟೈಮಿಂಗ್ ಅಂದ್ರೆ ಆ ಟೈಮಿಂಗ್ ನಾ ಬ್ಯಾಗ್ ರೆಡಿ ಮಾಡಿ ಕೊಡಕ್ಕೆ ರೆಡಿ ಇರ್ತೀನಿ. ನಾನು ಯಾವುದೇ ರೀತಿ ಬ್ಯಾಗ್ಗಳು ಮಾಡಿದ್ರು ಮಹಿಳೆಯರು ಈಗ ನಾ ಮನೆಯಲ್ಲೇ ಮಾಡ್ತಾ ಇದ್ದೀನಿ. ಆದ್ರೆ ಯಾವುದೇ ರೀತಿ ನನ್ನ ಅಂಗಡಿ ಆಯ್ತು, ಫ್ಯಾಕ್ಟ್ರಿ ಆಯ್ತು, ಹಿಂಗ್ ಯಾವ ರೀತಿನೂ ಮಾಡ್ತಾ ಇಲ್ಲ. ಮನೇಲೆ ನನ್ನ ವೃತ್ತಿಯನ್ನು ಮುಗಿಸಿಕೊಂಡು ಸೈಡ್ ಇದನ್ನ ನಾನು ಮಾಡ್ತಾ ಇದ್ದೀನಿ. ಮತ್ತು ಇದು ನನಗೆ ಅಷ್ಟೇ ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ನನಗೆ ಪ್ರತಿಯೊಂದು ಕಲ್ಯಾಣ ನಗರ ಆಯ್ತು, ಆಮೇಲೆ ಇದು ಇವೆಲ್ಲ ಹಳ್ಳಿ ನಗರಗಳು ಬಂದು ಸಹ ಬ್ಯಾಗ್ಗಳು ತಗೊಂಡು ಹೋಗ್ತಾ ಇದಾರ. ಅಷ್ಟೇ ಅಲ್ಲದೆ ಮತ್ತೆ ಕ್ವಾಲಿಟಿ ಇದಾವ ಅಂತಂದು ಒಬ್ರಿಗೊಬ್ರು ಇದಾದ್ಮೇಲೆ ನನ್ನ ಬ್ಯಾಗ್ಗಳು ಹೆಚ್ಚಿನ ಸಂಪರ್ಕದಲ್ಲಿ ಇದಾವ. ಆಮೇಲೆ ಅಷ್ಟೇ ಅಲ್ಲದೆ ನಾನು ಪ್ರಥಮವಾಗಿ ಬಂದಾಗ ನನಗೆ ಇವು ಯಾವ ಬ್ಯಾಗ್ ಅಂತಂದು ಹೇಳೋಗಿದ್ರು. ಅದೇ ಜಾತ್ರೆ ಒಳಗ ಬಂದಾಗ ಜಾತ್ರೆ ನೋಡಿ, ಅಂದ್ರೆ ನಾನು ಬಂದದ್ದು ಡಿಸೆಂಬರ್ ಜನವರಿ ಒಳಗ ಜಾತ್ರೆ ಆಯ್ತು. ಆ ಜಾತ್ರೆ ಒಳಗ ಬ್ಯಾಗ್ಸ್ ಎಲ್ಲ ನೋಡಿ ಬಂದ್ಮೇಲೆ ನನಗೆ ಹೇಳಿದ್ರು ಆ ಕ್ವಾಲಿಟಿಗೆ ಈ ಕ್ವಾಲಿಟಿಗೆ ವ್ಯತ್ಯಾಸ ಐತ್ರಿ, ನಿಮ್ ಬ್ಯಾಗ ಬೇಕಂತಂದು. ಅವಾಗನೇ ನಮ್ದು ಏನಿಲ್ಲ ಅಂದ್ರು 10,000 ರೂಪಾಯಿ ಇದು ಬ್ಯಾಗ್ ಹೋದು. ನಮ್ಗೆ ಬ್ಯಾಗ್ಗಳು ಸಿಗಂತಾವು ಯಾವಂದ್ರೆ vanity bag, air bag, big boss, hand bag, air bag, ಆಮೇಲೆ ಪರ್ಸ್ಗಳು, ವೆರೈಟಿ ವೆರೈಟಿ ಪರ್ಸ್ಗಳು. ಅಷ್ಟೇ ಅಲ್ಲದೆ ಯಾವುದೇ ರೀತಿ ಬ್ಯಾಗ್ಗಳು ತಮಗೆ ಬೇಕಾದಂತ ಬ್ಯಾಗ್ಗಳು ತಂದು ಕೊಟ್ರು ನಾವು ಅವನ್ನ ರೆಡಿ ಮಾಡಿಕೊಡಲು ಸಿದ್ಧರಾಗಿರ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಇವು ಬ್ಯಾಗ್ಗಳು ಬೇಕಂದ್ರೆ ಪ್ರಿಯದರ್ಶಿನಿ ಬ್ಯಾಗ್ಸ್, ನನ್ನ ಬ್ಯಾಗಿನ ಹೆಸರು ಪ್ರಿಯದರ್ಶಿನಿ ಬ್ಯಾಗ್ಸ್. ಇದು ಇರೋದು ಸುಶಾಂತ ವೀರನಗರ, ಅಂದ್ರೆ ಕೊಪ್ಪಳಕ ರಾಜ ಗಣೇಶ ಎಲ್ಲಿ ಕುಡಿಸ್ತೀವಲ್ಲ ಅದೇ ನಗರ. ಅಲ್ಲಿ ಬರಂತಹ ಕುವೆಂಪು ಸ್ಕೂಲ್ ಹಿಂಭಾಗ ನಮ್ಮ ಮನೆ, ಚಕ್ಕಿ ಬಿಲ್ಡಿಂಗ್, ಸವಿತಾ ಹಿರೇಮಠ ಅಂತಂದ್ರೆ ಯಾರಾದ್ರೂ ಹೇಳ್ತಾರ. ನನ್ನ ನಂಬರ್ ಅದರಲ್ಲಿ ಕಾಂಟ್ಯಾಕ್ಟ್ ಇರ್ತಾ 9513193680. ನನ್ನ ನಂಬರ್ಗೆ ಸಂಪರ್ಕ ಮಾಡಿ. ಅಂದ್ರೆ ಮಹಿಳೆಯರು ಯಾವ ಈ ರೀತಿ ಮಾಡೋದಕ್ಕ ಮತ್ತು ನಾನು ಅವರಿಗೆ ಮಹಿಳೆಯರಿಗೆ ಸ್ವಾವಲಂಬನೆಯಾಗಿ ಇರಕ್ಕ ನಾ ವ್ಯವಸ್ಥೆ ಮಾಡಿಕೊಡೋದಕ್ಕ ನನಗೆಲ್ಲರೂ ಪ್ರೋತ್ಸಾಹ ಕೊಟ್ಟವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸಹ ನನ್ನ ಇದನ್ನ ಮುಂದುವರ್ಸಿಕೊಂಡು ಹೋಗ್ತೀನಿ. ಮತ್ತೆ ಎಲ್ಲರ ಸಹಕಾರನೂ ನನಗೆ ಬೇಕು ಮತ್ತು ಅದನ್ನು ಎಲ್ಲರ ಸಹಕಾರ ಕೊಡಬೇಕೆಂದು ನಾನು ಕೇಳಿಕೊಳ್ಳುತ್ತೆ. ಮಹಿಳೆಯರ ಅಂದ ತಕ್ಷಣ ಯಾವಾಗಂದ್ರೆ ಸಂಕುಚಿತ ಭಾವನೆ ಇದ್ದಾಗ ಅವ್ರು ಯಾವುದೇ ರೀತಿ ಮುಂದುವರೆಯಲು ಸಾಧ್ಯವಾಗೋದಿಲ್ಲ. ಯಾವಾಗ ಸಂಕುಚಿತ ಭಾವನೆ ಬಿಡ್ತಾರ ಅವಾಗ ಮುಂದುವರೆಯಲು ಸಾಧ್ಯವಾಗುತ್ತ. ಅಂದ್ರೆ ಅವ್ರು ಯಾವುದೇ ಕೆಲಸ ಮಾಡ್ಬೇಕು ಅಂತ ಮನಸ್ಸಿಗೆ ಬಂದಾಗ ಮಾತ್ರ ಅದು ಮಾಡಲು ಸಾಧ್ಯವಾಗುತ್ತ. ಅಷ್ಟೇ ಅಲ್ಲದೆ ಈಗ ಮಹಿಳೆಯರು ಮನೆಯೊಳಗನೆ ಇದ್ದು ನಾವು ಏನು ಮಾಡಕ್ಕಾಗಲ್ಲ, ನಾವು ಏನು ಮಾಡಕ್ಕಾಗಲ್ಲ ಅಂದ್ರೆ ಸಾಧ್ಯ ಆಗೋದಿಲ್ಲ. ಅದನ್ನೇ ಸಂಕುಚಿತ ಭಾವನೆಯನ್ನು ಬಿಟ್ಟು ಹೊರಗ್ ಬಂದ್ರಂದ್ರೆ ಅದು ಏನಾಗುತ್ತ, ನಾವ್ ಮಾಡ್ತೀವಿ, ನಾ ಮಾಡಬಲ್ಲೆ ಅಂತಂದು ಅವ್ರಿಗೆ ಏನಾಗುತ್ತ, ಮನದಟ್ಟಾಗುತ್ತ. ಅದಕ್ಕೆ ಯಾವುದೇ ಮಹಿಳೆಯರು ಈಗ ಯಾಕಂದ್ರೆ ಈ ಕಾಮನ್ ಆಗಿ ಮನೇಲೆ ಇರ್ತಾರಂದ್ರೆ ಎಲ್ಲರ ಮನೇಲಿ ಸ್ಟಿಚ್ ಮಾಡೇ ಮಾಡ್ತಾರ. ಅದೇ ರೀತಿ ಈಗ ಇದ್ರ ಜೊತೆ ಒಂದು ಸಂಘ, ಈಗ 4 ಜನ 8 ಜನ ಹಿಂಗ್ ಕೂಡಿ ಕೂಡಿ ಒಂದೊಂದು ಸಂಘಗಳನ್ನು ಮಾಡ್ಕೊಂಡು ನಾವು ಬ್ಯಾಗ್ಗಳನ್ನ ಸ್ಟಿಚ್ ಮಾಡಿದ್ರೆ ಅದು ಏನಾಗುತ್ತ, ಪ್ರತಿಯೊಂದು ಒಂದು ಸ್ಟಾಲ್ ಆಗ್ಲಿ, ಒಂದು ಇದಾಗ್ಲಿ, ಯಾವುದೇ ಕಾರ್ಯಕ್ರಮದಲ್ಲಿ ಆಗ್ಲಿ ನಾವು ಸ್ಟಾಲ್ಗಳನ್ನ ಹಾಕಿ ಅದರಿಂದ ಜೀವನ ಮಾಡಲು ಸಾಧ್ಯವಾಗುತ್ತ. ಹೆಣ್ಮಕ್ಳು ಒಂದು ಸಂಘ ಮಾಡಿದ್ರೇನೆ ಎಷ್ಟು 4 ಅಥವಾ 8 ಜನ ಸಂಘ ಮಾಡಿದ್ರೆ ಅವ್ರು ಹೊರ ಬರಕ್ ಸಾಧ್ಯವಾಗುತ್ತ. ಆ ಹೊರ ಬಂದಾಗ 4 ಮಾತುಗಳು ನಾವು ಆಡ್ತೀವಿ. ಆಡಿದಾಗ ಒಬ್ರೊಬ್ರ ತಲೆ ಒಂದೊಂದು ಟ್ಯಾಲೆಂಟ್ ಇರ್ತೈತಿ. ಆ ಟ್ಯಾಲೆಂಟ್ ಅನ್ನ ನಾವು ಉಪಯೋಗಿಸ್ಕೊಂಡು ನಾವು ಅದು ಯಾವ ಟ್ಯಾಲೆಂಟ್ ಯಾರ ಹತ್ರ ಇತ್ತಂತ ಕೇಳ್ಕೊಂಡು ನಾವು ಅದನ್ನ ಈ ಬ್ಯಾಗ್ಗಳು ಆಯ್ತು, ಯಾವುದೇ ಒಂದು ಸ್ಟಿಚ್ ಆಯ್ತು, ಅದನ್ನ ಮಾಡ್ತಾ ಮಾಡ್ತಾ ಹೋದ್ರೆ ನಾವೇನಾಗ್ತೀವಿ, ಸಂಘ ಆಗ್ತೀವಿ. ಸಂಘದಿಂದ ಸಂಸ್ಥೆ ಆಗ್ತೈತಿ. ಅದು ನಾವು 4 ಜನರೊಳಗೆ ನಾವು ಬೆರಿತೀವಿ. ಅದು ನಮ್ಗೆ ಏನಾಗುತ್ತಾ, ಏಕಾಗ್ರತೆನೂ ಬೆಳಿತೈತಿ ಮತ್ತು ಮನಃಶಾಂತಿನೂ ಸಿಗುತ್ತ. ಯಾಕಂದ್ರೆ ಒಬ್ರೇ ಇದ್ರಂದ್ರೆ ಏನಾಗುತ್ತಾ, ಮಾನಸಿಕವಾಗಿ ಅವರು ಮಾನಸಿಕವಾಗಿ ಗೊಂದಲ ಉಂಟಾಗುತ್ತ. ಅದಕ್ಕೆ ನಾವ್ ಯಾವುದೇ ಅಥವಾ ಸಮಾಜದೊಳಗೆ ನಾವ್ ಬೆರಿಬೇಕು. ಬೆರಿಬೇಕಂದ್ರೆ ನಾವ್ ಒಂದ್ ಯಾವ್ದೋ ಒಂದು ಉದ್ಯೋಗದಲ್ಲಿ ನಾವ್ ಸೇರ್ಬೇಕು. ಅದು ಮಹಿಳೆಯರ ಅಂದ ತಕ್ಷಣ ಸ್ಟಿಚಿಂಗ್ ಬರ್ತೈತಿ. ಅದು ಹೊಲಿಯುವುದಂದ್ರೆ ಎಲ್ಲಾ ಮಹಿಳೆಯರಿಗೂ ಹೊಲಿಯುವುದಂದ್ರೆ ಅದು ಸಾಮಾನ್ಯವಾಗಿ ಕಾಯಕವಾಗಿರ್ತೈತಿ. ಅದಕ್ಕೆ ಅದನ್ನ ಎಲ್ಲರೂ ಕೂಡಿ ಮಾಡುವಂತಹ ಕಾಯಕವನ್ನು ಹೊಲಿಯುವುದರಿಂದ ಸಮಾಜನೂ ಸಹ ನಾವ್ ಏನಾಗ್ತೀವಿ, ಗುರುತಿಸ್ಕೊಂತೀವಿ. ಹಂಗಾಗಿ ಮಹಿಳೆಯರಿಗೆ ಇದು LLB ಮಾಡಿದೀನಿ ಅಂತ ಅನ್ಕೊಂಡ್ರೆ ಅದು ಕೋವಿಡ್ ಸಮಯದಲ್ಲಿ ಅಂದ್ರೆ 2019-20ರಲ್ಲಿ ನನಗೆ ಆರ್ಥಿಕ ಪರಿಸ್ಥಿತಿ ಬಹಳ ತೊಂದರೆ ಇತ್ತು. ಆದ್ರೆ ನಾ ಕಲ್ತೀನಿ, ನಾನ್ ಮಾಡಿದೀನಿ ಅಂದ್ರೆ ಅದು ಉಪಯೋಗನೇ ಬರ್ಲಿಲ್ಲ. ಅದೇ ಟೈಮಲ್ಲಿ ನಂದು ರಾಟಿ ಅಂದ್ರೆ ನಂದು ಸ್ಟಿಚ್ ಮಾಡೋದನ್ನೇ ನನ್ಗೆ ಉಪಯೋಗ ಇತ್ತು. ನನ್ ಬ್ಯಾಗ್ಗಳಾಯ್ತು, ನಾನು ಆನ್ಲೈನ್ ನಾಗ ಬುಕ್ ಮಾಡ್ತಿದ್ದೆ. ಹಂಗಾಗಿ ನಮ್ದು ಒಂದ್ ರೆಂಟ್ ಕೊಡೋದಾಯ್ತು, ಒಂದ್ ಏನಾಯ್ತು, ನನ್ ಜೀವನ ನಡೀತವಾಗ. ಅಂದ್ರೆ ನನ್ಗೆ ಯಾವುದೇ ರೀತಿ ಹೆಣ್ಮಕ್ಳು ನಾನು ಏನೇ ಕಲ್ತೀನಿ ಅಂದ್ರು ಸೈಡ್ ಇದು ಸ್ಟಿಚ್ ಇತ್ತಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗ್ತದೆ. ಕೊಡ್ತೀನಿ. ಇದಕ್ಕೂ ಸಹ ಅಷ್ಟು ಪೌರತ್ವವನ್ನು ನಾನು ನೀಡ್ತೀನಿ. ಅಷ್ಟೇ ಅಲ್ಲದೆ ನನಗೆ ಇದು ಬಹಳ ಗೌರವನ ನೀಡಿದೆ. ಯಾಕಂದ್ರೆ ನಾನು ಪ್ರತಿಯೊಂದು ಎಲ್ಲಿ ಹೋದ್ರು ನನಗೆ ಯಾರು ಭೇಟಿ ಆದ್ರೂ ನನಗೆ ಅವ್ರನ್ನ ಜಲ್ದಿ ಕಂಡು ಹಿಡಿಯಕ್ಕಾಗಲ್ಲ. ಆದ್ರೆ ಫಸ್ಟ್ ನಾನು ನೋಡೋದಂದ್ರೆ ಅವ್ರು ನಮ್ಮ ಕೈಯಲ್ಲಿ ಏನಾರ ಇದೆ ಏನಂತ. ಅದು ನನ್ ಬ್ಯಾಗ್ ಇದ್ದಾಗ ಅವ್ರು ನನ್ನ ಕಸ್ಟಮರ್ ಅಂತಂದು ನನಗೆ ಅವ್ರ ಜೋಡಿ ಮಾತಾಡಕ್ಕೆ ಇನ್ನೂ ಖುಷಿ ಆಗ್ಬಟ್ಟೆ ಅಂತ. ಇದು ನಾನು ಬೆಂಗಳೂರಲ್ಲಿ ಬಟ್ಟೆ, ರನ್ನರು, ಜಿಪ್ಪು, ಸ್ಪಂಜು ಪ್ರತಿಯೊಂದು ಐಟಮ್ಸ್ ನಾನು ಬೆಂಗಳೂರಲ್ಲಿ ತರಿಸ್ತಾ ಇದ್ದೀನಿ. ಇದನ್ನ ನಾನು ಪ್ರತಿಯೊಂದು ಸ್ಟಿಚ್ ಮಾಡ್ತಾ ಇದನ್ನ ಬಟ್ಟೆಯನ್ನು ಕಟಿಂಗ್ ಮಾಡಿ ಇವು ಬ್ಯಾಗ್ಗಳನ್ನ ಈ ರೀತಿ ಬೇರೆ ಬೇರೆ ತರ ಬ್ಯಾಗ್ಗಳನ್ನು ಹೊಲಿತೀವಿ. ಇದು ಲಂಚ್ ಬ್ಯಾಗ್ ಅಂತ, ಇದು ಅರ್ಧ ಲೀಟರ್ ಬ್ಯಾಗು. ಇದು ಹ್ಯಾಂಡ್ ಪರ್ಸ್. ಈ ರೀತಿ ಬಟ್ಟೆಗಳನ್ನು ತರಿಸಿ ನಾನು ಹ್ಯಾಂಡ್ ಪರ್ಸ್ ಅನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಮತ್ತು ಲಂಚ್ ಬ್ಯಾಗು, ಇದು 1 ಲೀಟರ್ದು ಲಂಚ್ ಬ್ಯಾಗ್ ಅನ್ನು ನಾನು ಹೊಲಿತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇವು ಸೀರೆ ಪೌಚ್, ಅದು ಬ್ಲೌಸ್ ಅಂದ್ರೆ ರೇಷ್ಮೆ ಸೀರೆ ಬ್ಲೌಸ್ ಇರ್ಬೇಕಾದ್ರೆ ಈಗ ಇಂಥ ಬ್ಯಾಗ್ಗಳನ್ನು ನಾನು ಹೆಚ್ಚಾಗಿ ಕೇಳ್ತಾ ಇದ್ದಾರೆ ಮಹಿಳೆಯರು, ಹಂಗಾಗಿ ಇವುಗಳನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಮತ್ತು ಈ ರೀತಿನೂ ಪರ್ಸ್ಗಳನ್ನು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈಗ ಭಾಗ್ಯನಗರ ಸೀರೆ ಆಯ್ತು, ಆಮೇಲೆ ಇಳಕಲ್ ಸೀರೆ ಆಯ್ತು, ಆದ್ರೂ ಸಹ ಪರ್ಸ್ಗಳು, ಬ್ಯಾಗ್ಗಳು, hand bag, big boss bag ಈ ರೀತಿನೂ ನಾನು ಹೊಲಿತಾ ಇದ್ದೀನಿ. ನಾನೇ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಅದ್ರಲ್ಲಿ ಉಳಿದಂತ ಬಟ್ಟೆ ಅವ್ರು ಹೇಳ್ತಾ ಇದಾರೆ, ನಿಮ್ಮ ಮ್ಯಾಚಿಂಗ್ ಬ್ಲೌಸ್ ಇದ್ದಂತ ಅಥವಾ ಸೀರೆ ಇದ್ದಂತ ನಂಗೆ ಪರ್ಸ್ ಕೊಡ್ಬೇಕಂತ. ಆ ರೀತಿ ನಾನು ಎಷ್ಟೋ ಮಹಿಳೆಯರಿಗೂ ಸಹ ನಾನು ಅದರಲ್ಲಿ ಉಳಿಸ್ಕೊಂಡು, ಬಟ್ಟೆ ಉಳಿಸ್ಕೊಂಡು ಇದು ಪರ್ಸ್ಗಳನ್ನು ಹೊಲ್ದು ಕೊಡ್ತಾ ಇದ್ದೀನಿ. ಮತ್ತೆ ಅವ್ರು ಯಾವ ರೀತಿ ಮಾಡಲ್ ಹೇಳ್ತಾರ ಆ ರೀತಿ ಪರ್ಸ್ಗಳನ್ನು ಸಹ ನಾನು ಹೊಲ್ದಿದ್ದೀನಿ. ಆಮೇಲೆ ಭಾಗ್ಯನಗರ ಸೀರೆ ತಂದ್ರೆ ಅದರಂದು ಸಹ ಬ್ಲೌಸ್ ಕಟ್ ಮಾಡಿ ಅದರಲ್ಲಿ ಬಟ್ಟೆ ಉಳಿಸ್ಕೊಂಡು ನಾನು ಅವ್ರಿಗೆ ಮ್ಯಾಚಿಂಗ್ ಆಗಂತ ಪರ್ಸ್ಗಳನ್ನು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಆಮೇಲೆ ಭಾಗ್ಯನಗರ ಸೀರೆ ಆದ್ರೂ ಅಷ್ಟೇ, ನಾನು ಯಾವುದೇ ಸೀರೆ ತರಲಿ ಅದಕ್ಕೆ ತಕ್ಕಂತ ಮ್ಯಾಚಿಂಗ್ ಪರ್ಸ್ಗಳನ್ನು ನಾನು ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ.
ನನ್ನ ಹೆಸರು ಡಾಕ್ಟರ್ BM Veerabhadra Swamy. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾನು ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಸವಿತಾ ಹಿರೇಮಠ ಅಂತ, ಅವರು ವೃತ್ತಿಯಿಂದ ವಕೀಲರು, ಪ್ರವೃತ್ತಿಯಿಂದ ಈ ಬ್ಯಾಗ್ಸ್ಗಳನ್ನೆಲ್ಲ ಹೊಲಿತಾ ಇದ್ದಾರೆ. ದಣಿವರಿಯದ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನನ್ನ ಪ್ರೋತ್ಸಾಹ, ನಾನು ಬೆಂಗಾವಲಾಗಿ ನಿಂತು ಪ್ರೋತ್ಸಾಹಿಸಿ ಅದಕ್ಕಿನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತೇಳಿ ನಾನು ಅವರಿಗೆಲ್ಲ ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ನಾನು ಸೌಲಭ್ಯಗಳನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಇದರಿಂದಾಗಿ ಅವ್ರಿಗೂ ಏನೋ ಒಂಥರ ಈ ಬ್ಯಾಗ್ ಸ್ಟಿಚ್ ಮಾಡೋದ್ರಿಂದ ಅವ್ರಿಗೆ ಏನೋ ಒಂಥರ ಸಂತೋಷ. ಅವ್ರಿಗೆ ಇದೊಂದು ಪ್ರವೃತ್ತಿ ಅವ್ರಿಗೆ ಗೌರವ ಕೊಟ್ಟಿದೆ, ಅನ್ನ ಕೊಟ್ಟಿದೆ ಮತ್ತು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಿದೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಯಾವುದೇ ತರವಾದ ಅವರ ಆಸೆ ಆಕಾಂಕ್ಷೆಗಳಿಗೆ ತಣ್ಣೀರೆರಚದೆ ಅವರನ್ನು ಯಾವ ಒಂದು ಮೆಟೀರಿಯಲ್ ಆಗಲಿ ಮತ್ತೊಂದಾಗಲಿ ಏನು ಬೇಕು ಅನ್ನೋದು ಅವ್ರು ಕೇಳಿದ್ರೂ ಸತಿ ನಾನು ಅವ್ರಿಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿ ಅವರನ್ನು ಅವರ ಬೆಂಗಾವಲಿಗಾಗಿ ನಾನು ನಿಂತಿದ್ದೆ. ಲಾಭ ಮತ್ತು ನಷ್ಟ ಅಂತ ವಿಚಾರ ಮಾಡೋದಕ್ಕಿಂತ ಈ ಕಸ್ಟಮರ್ಸ್ ಬ್ಯಾಗ್ಗಳನ್ನು ತೆಗೆದುಕೊಂಡಾಗ ಅವ್ರು ಬಂದು ಬಹಳ ಚೆನ್ನಾಗಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಅಂತ ಹೇಳಿದಾಗ ಅದೊಂದು ಮನಸ್ಸಿಗೆ ಶಾಂತಿ ಸಿಗ್ತದೆ. ಆಮೇಲೆ ಏನೋ ಒಂಥರ ಆನಂದ, ನಮ್ಮ ಹತ್ರ ತಗೊಂಡೋಗ್ತಾರೆ, ತುಂಬಾ ಸಂತಸ ವ್ಯಕ್ತಪಡಿಸ್ತಾರೆ ಅಂತಕ್ಕಂಥದ್ದು ನಮ್ಗೆ ಬಹಳ ಚೆನ್ನಾಗೆ ಆನಂದ ಕೊಟ್ಟಿದೆ. ಇದ್ರ ಜೊತೆಗೆ ಈಗ ಹೊರಗಡೆ ಎಲ್ಲ ಅಂಗಡಿಗಳಲ್ಲಿ ತಗೊಂಡ್ಬರ್ತಾರೆ. ಅದು 3 ತಿಂಗಳು 6 ತಿಂಗಳು ಬಂದು ಅದು ಹರಿದೋಗ್ತದೆ. ಹಾಗಾಗಿ ಪದೇ ಪದೇ ಕೊಳ್ಳುವಂತ ಒಂದು ವ್ಯವಸ್ಥೆ ಆಗ್ಬಿಡುತ್ತೆ ಮಕ್ಕಳಿಗೆ. ಇಂಥ ಬ್ಯಾಗ್ಗಳನ್ನು ಕೊಂಡಾಗ ಸುಮಾರು ದಿನಗಳ ಕಾಲ ಬಾಳಿಕೆ ಬರೋದ್ರಿಂದ ಅವರು ತೃಪ್ತಿಯನ್ನು ಬಂದು ಹೇಳ್ತಾರಲ್ಲ, ಅದು ನಮಗೆ ಆನಂದ ತಂದಿದೆ. ವಿಶೇಷವಾಗಿ ನಮ್ಮ ಮನೆಯವರಿಗೆ ಮಾತ್ರ ತುಂಬಾ ಸಂತೋಷ ಕೊಟ್ಟಿದೆ. ಪ್ರವೃತ್ತಿಯಿಂದ ಸುಮಾರು ಮಹಿಳೆಯರು ಸ್ವಯಂ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಅದು ಬಹಳ ತೃಪ್ತಿಯಾಗಿದೆ ಅವ್ರು. ಯಾಕೆಂದ್ರೆ ಅವ್ರಿಗೆ ಆರ್ಥಿಕವಾಗಿ ತೊಂದರೆ ಆಗಿರೋದ್ರಿಂದ ಇಂಥ ಬ್ಯಾಗ್ಗಳನ್ನು ಹೊಲಿಯೋದು ಕಲ್ತು ಬಿಟ್ಟು ಅವರು ಸ್ವಾವಲಂಬನೆ ಬದುಕನ್ನು ಮಾಡೋದ್ರಿಂದ ಅವರನ್ನು ನೋಡಿದ್ರೆ ನಮಗೂ ಸಹ ಸಂತೋಷ ಆಗ್ತದೆ. ಒಂದು ಕುಟುಂಬ ನೆಮ್ಮದಿಯಾಗಿ ಬದುಕ್ತದೆ ಸಮಾಜದಲ್ಲಿ ಅಂತ ಹೇಳ್ಬಿಟ್ಟು ನಮ್ಗೆ ಬಹಳಷ್ಟು ಸಂತಸ ಆಗ್ತದೆ. ಈ ಒಂದು ಈ ಹೊಲಿಯುವಂತ ಒಂದು ಈ ಬಟ್ಟೆಗಳನ್ನು, ಈ ಕೌಶಲ್ಯವನ್ನು ಅವ್ರು ಕಲ್ತುಕೊಂಡು ನಾಲ್ಕು ಜನ ಕಲಿಸ್ಬಿಟ್ಟು ಏನು ಅವ್ರು ಮಾಡ್ತಾ ಇದಾರೆ ಈ ಕಾಯಕ ತುಂಬಾ ಸಂತೋಷ ಕೊಟ್ಟಿದೆ, ನೆಮ್ಮದಿ ತಂದು ಕೊಟ್ಟಿದೆ. ಮತ್ತು ಒಂದು ಸಮಾಜದಲ್ಲಿ ಕುಟುಂಬಗಳನ್ನು ಮುನ್ನಡೆಸುವಂತ ಒಂದು ದೊಡ್ಡ ಮಹತ್ತರವಾದ ಪಾತ್ರ ನಮ್ಮ ಮನೆಯವರು ವಹಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಅವರನ್ನು ನೋಡಿ ನಮಗೆ ಮನಸ್ಸಿಗೆ ಸಂತೋಷ ಆಗ್ತಾ ಇದೆ. ಒಂದು ಪ್ರವೃತ್ತಿಯಿಂದ ಏನಾಗ್ತಾ ಇದೆ, ಅವರು ಸುಮಾರು ಅವರು ಒಳ್ಳೆ ವಿದ್ಯಾ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು, MA LLB. ಆದ್ರೆ ಒಬ್ಬ ಸಾಮಾನ್ಯ ಮಹಿಳೆಯಂತೆ ಅವ್ರ ಬದುಕನ್ನು ಸಾಗಿಸಿ, ಇದಕ್ಕೆಲ್ಲ ಬೇಕಾಗಿರೋದು ಈ ಕೌಶಲ್ಯ ಬೇಕಾಗಿ ವಿನಃ ಇದಕ್ಕೆ ದೊಡ್ಡ ದೊಡ್ಡ ಓದುಗಳೇನು ಬೇಕಾಗಿಲ್ಲ. ಆದರೆ ಈ ಕೌಶಲ್ಯದಿಂದ ಇಂಥ ಆರ್ಥಿಕ ಸ್ವಾವಲಂಬನೆ ಪಡೀಲಿಕ್ಕೆ ಇದು ನಮ್ಮ ಮನೆಯವರು ಇದಕ್ಕೊಂದು ದೊಡ್ಡ ಉದಾಹರಣೆ ಅಂತ ನಾನು ಹೇಳ್ಬೋದು.
ವೀಕ್ಷಕರು, ಇದುವರೆಗೆ ನೋಡಿಲ್ಲ ಸವಿತಾ ಹಿರೇಮಠ ಅವರ ಒಂದು ಯಶೋಗಾಥೆಯನ್ನ. ವಿಶೇಷವಾಗಿ ಒಬ್ಬ ಸ್ವಾವಲಂಬಿ ಮಹಿಳೆ ಮನಸ್ಸು ಮಾಡಿದ್ರೆ ಏನಾದ್ರೂ ಸಾಧಿಸಬಹುದಕ್ಕೆ ಎಂಬುದಕ್ಕೆ ಇವತ್ತಿನ ಈ ವಕೀಲರೇ ಸಾಕ್ಷಿ. ಯಾಕಂದ್ರೆ ಇವತ್ತು ವೃತ್ತಿಯಲ್ಲಿ ವಕೀಲ ಆಗಿದ್ರು ಕೂಡ ಬಿಡುವಿನ ಸಮಯದಲ್ಲಿ ಬ್ಯಾಗ್ ಸ್ಟಿಚ್ ಮಾಡುವ ಮೂಲಕ ಬದುಕನ್ನು ಸಾಗಿಸ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಇವರು ಸ್ಟಿಚ್ ಮಾಡಿದಂತ ಅನೇಕ ಬ್ಯಾಗ್ಗಳು ಕೊಪ್ಪಳ ನಗರ ಅಷ್ಟೇ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗೂ ಕೂಡ ರವಾನೆ ಆಗ್ತಿದೆ. ತುಂಬಾ ಹೆಮ್ಮೆಯ ವಿಚಾರ. ಯಾಕಂದ್ರೆ ಇವತ್ತು ನಾವು ತುಂಬಾ 300 ರೂಪಾಯಿಗಿಂತ ಹೆಚ್ಚು ದುಂದು ವೆಚ್ಚವನ್ನು ಮಾಡಿ ಮಕ್ಕಳಿಗೆ ಬ್ಯಾಗ್ ಕೊಡಿಸ್ತಾ ಇರ್ತೀವಿ. ಆದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಬ್ಯಾಗ್ಗಳನ್ನ ಇವರು ಹೊಲಿದು ಒಂದು ಮಾರ್ಕೆಟ್ ನಲ್ಲಿ ಮಾರ್ತಾ ಇದ್ದಾರೆ. ಜೊತೆಗೆ ಮಾರುಕಟ್ಟೆ ಅನ್ನೋದಕ್ಕಿಂತ ಇವತ್ತು ಮನೆ ಬಾಗಿಲಿಗೆ ಬಂದೇ ಈ ಬ್ಯಾಗ್ ಕೊಳ್ಳುವಂತದ್ದು ಪರಂಪರೆಯನ್ನ ಉಳಿಸಿಕೊಂಡಿದ್ದಾರೆ. ವಿಶೇಷವಾಗಿ ಸವಿತಾ ಹಿರೇಮಠ ಮೇಡಮ್ ಅವರು ಅನೇಕ ಮಹಿಳಾ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿ ಮಹಿಳೆಯರಿಗೂ ಸ್ಫೂರ್ತಿ ಆಗುತ್ತೆ. ಅನೇಕ ಕಾರ್ಯಾಗಾರಗಳಲ್ಲಿ ಭಾಗಿಯಾಗಿ ಅವರಿಗೆ ಪ್ರೇರಣೆಯಾಗಿ ಈ ಒಂದು ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಿಮ್ಮ ಮಕ್ಕಳಿಗೂ ಕೂಡ ಸ್ಕೂಲ್ ಶಾಲಾ ಬ್ಯಾಗ್, ಲಂಚ್ ಬ್ಯಾಗ್ ಬೇಕಾಗಿದ್ದರೆ, ಜೊತೆಗೆ ನಿಮ್ಗೆ ಮಾಡಿಫೈ ಬ್ಯಾಗ್ ಬೇಕಾಗಿದ್ರೆ, ನೀವೇನಾದ್ರೂ ಟ್ರಾವೆಲ್ ಮಾಡ್ತಾ ಇದ್ರಿ ಕುಟುಂಬದ ಜೊತೆಗೆ ಅಂದ್ರೂ ಕೂಡ ಇವತ್ತು ಬ್ಯಾಗ್ ಅನ್ನು ಪರ್ಚೇಸ್ ಮಾಡಿ. ಯಾಕಂದ್ರೆ ಇವರ ಬ್ಯಾಗ್ಗಳು ತುಂಬಾ ತಾಳಿಕೆ ಬಾಳಿಕೆ ಬರ್ತದೆ, ಜೊತೆಯಾಗಿ ಉತ್ತಮ ಗುಣಮಟ್ಟದಲ್ಲಿ ಇರ್ತವೆ. ಹಾಗಾಗಿ ನೀವು ಕೂಡ ಆದಷ್ಟು ಬೇಗ ಸವಿತಾ ಹಿರೇಮಠ ಅವರ ಒಂದು ಪ್ರಿಯದರ್ಶಿನಿ ಬ್ಯಾಗ್ ಅನ್ನು ಕೊಂಡುಕೊಳ್ಳುವ ಮೂಲಕ ಅವರನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕು. ಜೊತೆಯಾಗಿ ನೀವು ಕೂಡ ಏನಾದ್ರು ಬ್ಯಾಗ್ ಅನ್ನು ಹೊಲಿಬೇಕು, ಅದ್ರ ಮಾಹಿತಿ ಬೇಕಂದ್ರೂ ಕೂಡ ಅವ್ರು ಸಂಪರ್ಕ ಮಾಡಬಹುದು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸುತ್ತಾ ಧನ್ಯವಾದಗಳು.
ಧನ್ಯವಾದ.
ಓಕೆ.